ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲರೂ ಆರಾಮದಿರ ಅಂತ ತಿಳ್ಕೊತೀನಿ, ನಾನು ಆರಾಮದೀನಿ. ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತು ನಾನು ಸ್ವಲ್ಪ ಸ್ಕಿನ್ ಕೇರ್ ಅಂತೇಳಿ ಒಂದಿಷ್ಟು ಬಾದಾಮಿಗಳನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿನಿ. ಇದು ಭಾಳ ಹೆಲ್ಪ್ಫುಲ್ ಆಗುತ್ತೆ. ಈ ಟಿಪ್ಸ್ನ ಯೂಸ್ ಮಾಡಿ ಎಷ್ಟೇ ಕಪ್ಪಾಗಿದ್ರೂ, ಎಷ್ಟೇ ಕಪ್ಪು ಕಲೆಗಳಿದ್ದರೂ, ಎಷ್ಟೇ ನಿಮ್ಮ ಒಂದು ಫೇಸಲ್ಲಿ ಸನ್ ಟ್ಯಾನ್ ಆಗಿದ್ರೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಇದನ್ನು ನೀವು ಡೈಲಿ ಯೂಸ್ ಮಾಡಬೇಕು ಅಂತ ಏನಿಲ್ಲ, ವೀಕಲ್ಲಿ 2 ಟೈಮ್ ಹಚ್ಕೋರಿ. ಮಿಸ್ ಮಾಡ್ದೇ ವೀಕಲ್ಲಿ 2 ಟೈಮ್ ಇದನ್ನು ಬಾದಾಮಿ ಫೇಸ್ ಪ್ಯಾಕನ್ನು ಹಚ್ಕೊಂಡ್ರೆ ಕಲರ್ ಗ್ಲೋ ಆಗಿ ಕಾಣುತ್ತೆ. ನಿಮಗೆಲ್ಲರೂ ನೋಡ್ತಾರೆ, ಕೇಳ್ತಾರೆ, ಏನು ಹಚ್ಕೋತಾ ಇದ್ದೀರಾ, ಸೊ ಫೇಸ್ ಇಷ್ಟೊಂದು ಡಿಫ್ರೆಂಟಾಗಿ ಕಾಣಿಸ್ತಿದೆ ಮತ್ತು ಫೇರಾಗಿ ಕಾಣಿಸ್ತಿದ್ದೀರಾ, ಸ್ಕಿನ್ ಶೈನಿಂಗ್ ಆಗಿದೆ ಅಂತ. ನಿಮಗೆ ಗೊತ್ತು ಬಾದಾಮಿ ಆಯಿಲ್ ಮತ್ತು ಬಾದಾಮಿ ಫೇಸ್ ಪ್ಯಾಕ್ ಮಾರ್ಕೆಟಲ್ಲಿ ಎಷ್ಟೊಂದು ಕಾಸ್ಟ್ಲಿಯಲ್ಲಿ ಸಿಗ್ತದೆ. ಕ್ರೀಮ್ ಅಥವಾ ಪೌಡರ್, ನೈಟ್ ಕ್ರೀಮ್ ಹೀಗೆಲ್ಲ ವೆರೈಟಿ ವೆರೈಟಿ ಮಾರ್ಕೆಟಲ್ಲಿ ಸಿಗುತ್ತೆ. ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಬಾದಾಮಿನ ಗ್ರೈಂಡ್ ಮಾಡಿ ಇಟ್ಕೊಂಡು ವೀಕಲ್ಲಿ 2 ಟೈಮ್ ಆರಾಮ್ಸೆ ಹಚ್ಕೊಳ್ಳೋದು. ನಿಮಗೆ ರಿಸಲ್ಟ್ ಜಲ್ದಿನೇ ಬೇಕಾಗಿತ್ತಪ್ಪ ಅಂತಂದ್ರೆ ಒಂದಿನ ಬಿಟ್ಟು ಒಂದಿನ ಹಚ್ಕೋರಿ. ಅಂದ್ರೆ ಡೈಲಿ ಹಚ್ಕೊಳ್ಳೋದಿದ್ರೆ ಇದು ಆಯ್ಲಿ, ಸ್ವಲ್ಪ ಆಯ್ಲಿ ಆಗಿದ್ದರಿಂದ ಇದು ಸ್ವಲ್ಪ ಪಿಂಪಲ್ಸ್ ಆಗೋ, ಸ್ವಲ್ಪ ಪಿಂಪಲ್ಸ್ ಹಿಂದೆ ಸ್ವಲ್ಪ ಆಗುತ್ತೇನೋ ಅಂತ ಡೌಟು, ಹಾಗಾಗಿ ಹೇಳಿದೆ. ಬಟ್ ಬಾದಾಮಿ ನಿಜ, ಬಾದಾಮಿ ಆಯಿಲ್ ಸಿಕ್ಕಿದ್ರೆ ಇನ್ನೂ ಚಂದ. ಸ್ಕಿನ್ಗೆ ಮಸಾಜ್ ಮಾಡಿದರೆ ಸ್ಕಿನ್ ಗ್ಲೋ ಆಗಿ ಕಾಣುತ್ತೆ. ಕೆಲವೊಬ್ಬರು ಆಯಿಲಿ ಸ್ಕಿನ್ ಇರುತ್ತಲ್ಲ, ಸೊ ಪಿಂಪಲ್ಸ್ ಇರುತ್ತಲ್ಲ, ಸೊ ಅಂಥವರಿಗೆ ಇದು ಹಚ್ಕೊಳ್ಳೋದ್ರೆ ಸ್ವಲ್ಪ ಪ್ರಾಬ್ಲಮ್, ಅಂದರೆ ಪಿಂಪಲ್ಸ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಹಾಗೆ ಇದನ್ನು ನಾನು ಈವ್ನಿಂಗ್ ವೀಡಿಯೋನ ಶುರು ಮಾಡಿದ್ದೆ, ಅಂದರೆ ಸಂಜೆ ಟೈಮಲ್ಲಿ. ಅಂದರೆ ಇವಾಗ ರಾತ್ರಿ ಊಟಕ್ಕೆ ಏನು ಅಂತ ವಿಚಾರ ಮಾಡ್ತಿದ್ದೆ. ಅಷ್ಟರಲ್ಲಿ ನನಗೆ ಇದು ದಪಾಟಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ.
ಇಲ್ಲೊಂದು ಗುಬ್ಬಿ ಕೂಡ್ತಿತ್ತು. ಸೊ ಆ ಗುಬ್ಬಿ ತೋರಿಸ್ಬೇಕು ಅಂತ ಹೊರಗೆ ಬಂದೆ. ಇವತ್ತು ಯಾಕೋ ಬಂದೆ ಇಲ್ಲ ಗುಬ್ಬಿ. ಅದು ಈ ಗಿಡದಲ್ಲೇ ಕೂಡ್ತಿತ್ತು ಯಾವಾಗಲೂ. ಹೌದಲ್ಲ ಚಿನ್ನು? ಗುಬ್ಬಿ ಬರ್ತಿತ್ತಲ್ಲ ಇಲ್ಲಿ, ಬಂದೇ ಇಲ್ಲ ನೋಡು.
ನಿನ್ನೆ ಬಂದಿತ್ತ.
ನಿನ್ನೆ ಬಂದಿತ್ತು, ಇವತ್ತು ಬಂದಿಲ್ಲ.
ಇಲ್ಲೇ ಕೂಡ್ತಿದ್ದು ಇಲ್ಲಿ.
ಡೈಲಿ ಇದೇ ಜಾಗನಲ್ಲಿ ಕೂಡ್ತಿತ್ತು ಆರಾಮ್ಸೆ. ಇಲ್ಲೇ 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 ಇಲ್ಲೇ. ಲೈಟ್ ಹಚ್ತೀನಿ ಒಂದು ಸೆಕೆಂಡ್. ಓಕೆ, ಇದೇ ಜಾಗದಲ್ಲಿ ಕುಂತಿತ್ತು. ಪ್ರತಿ ವರ್ಷವೂ ವ್ಲಾಗ್ ಮಾಡಿದಾಗ ನಾನು ಆ ಗುಬ್ಬಿಗೆ ತೋರಿಸ್ತಿದ್ದೆ. ಹಾಗೆ ಇವತ್ತು ತೋರಿಸ್ಬೇಕಂತ ಅಂದ್ಕೊಂಡೆ, ಅದಿಲ್ಲ. ಓಕೆ, ನಾಳೆಗೆ ತೋರಿಸ್ತೀನಿ. ಚಲೋ, ಎಲ್ಲ ಗಣಪತಿ ಕಳಿಸ್ಲಿಕ್ಕೆಲ್ಲ ಮಂದಿ ಹೋಗ್ಬಿಟ್ಟದ. ಏರಿಯಾ ಪೂರ ಸೈಲೆಂಟ್ ಆಗೈತಿ. ಓಕೆ, ಬರ್ರಿ, ಇವತ್ತು ಒಂದು ಸ್ವಲ್ಪ ಲೈಟಾಗಿ ಏನಾರು ಊಟ ಮಾಡ್ಕೊಳ್ಳೋಣ. ಇವತ್ತು ಸಂಡೇ.
ಎಂಥದ್ದು ತಂದ್ರೆ
ವಿಡಿಯೋ ಮಾಡ್ತಿ.
ನೀವೇನೋ ತಂದಿರಲ್ಲ, ಅದನ್ನ ಇಡ್ತೀನಿ. ಸ್ಪೆಷಲ್ ದಿನ.
ಇದು ತಿನ್ನೋಲ್ಲ.
ಅದನ್ನ ತಿನ್ನೋ ಸ್ಪೆಷಲ್ ಬೇರೆ. ಮತ್ತು ಇಂದ ಹೆಂಗೆ ಕೂತಿದೆ ನೋಡಿದು, ಶಟ್ಕೊಂಡ್ಬಿಟ್ಟಿದೆ. ಪೋರ ಪೋರ ಯಾಕೆ ಸಟ್ಕೊಳ್ಳೋದು ಜ್ಯೂಸ ರಾತ್ರಿಗೆದ? ಇವ್ ನೋಡ್ರಿ, ಮತ್ತೆ ಮತ್ತೆ ಕುಡಿಯೋದಂತೀಗ.
ಏನು?
ಜ್ಯೂಸ್ ಅಂತ.
ಏ, ಹೆಂಗ?
ಈಗ ತಂಪ ರಾತ್ರಿ ಹೊತ್ತು ಕುಡಿದ್ರೆ ನೆಗಡಿ ಬರ್ತದ.
ಬೇಡಮ್ಮ.
ಎಂತಾಗೇನಾಯ್ತು? ಇನ್ನು ಒಂದು ಪ್ಲೇಟ್ ರೀ, ಎರಡು ಪ್ಲೇಟ್ ರೀ?
10 ಪ್ಲೇಟ್.
ಅಯ್ಯೋ, ರಬ್ಬರ್ ಯಾಕೆ ಚೆಲ್ತೀರಿ? ಎದಕ್ಕಾರ ಬೇಕಾಗಿರ್ತದಿಲ್ಲಿ. ಅಯ್ಯೋ, ಫುಲ್ ಇದು ಐತಿ. ಬಿಟ್ಟು ಒಂದು ಸಂಬಂಧ ಇದು ಭಾರಿ ಐತಪ್ಪ ಬಿಟ್ಟು, ಸಖತ್ತಾಗಿದೆ.
ಅಪ್ಪ.
ಗೋಬಿ ಮಂಚೂರಿ.
ಅಪ್ಪ.
ಮಸ್ಕ ಮಸ್ಕ.
ಯಾಕೆ ಹಿಂಗ್ಯಾಕ?
ಮಸ್ಕ.
ಏ, ಬಾ ಅಮ್ಮ.
ಹೊಡ್ದಿನ ಆಗಲೇ ನಾನು.
ಸಾಸ್ ತೊಗೊಂಬೋಗಿ ಚಳಿ.
ಎಲ್ಲೈತಿ?
ಸೊ ನೈಟ್ ವೀಡಿಯೋ ಕಂಟಿನ್ಯೂ ಆಗಲಿಲ್ಲ, ಮತ್ತು ನೆಕ್ಸ್ಟ್ ಮಾರ್ನಿಂಗ್ ವೀಡಿಯೋ ಶುರು ಮಾಡ್ಕೊತೀನಿ. ನೈಟ್ ಅಂದರೆ ಭಾಳ ಕೆಲಸ ಇತ್ತು, ಇದು ಎಲ್ಲ ಮಿಕ್ಸರ್ಗೆಲ್ಲ ಹಾಕಬೇಕಿತ್ತಲ್ಲ. ಸೊ ಹಂಗಾಗಿ ದೋಸೆ ಮಾಡ್ಕೊಂಡಿದ್ವಿ. ದೋಸೆ ಜೊತೆಗೆ ಒಂದೇ ಬಟಾಟೆ ಪಲ್ಯ ಗ್ರೇವಿ ಟೈಪ್ ಮಾಡ್ಕೊಂಡ್ವಿ. ಬಟಾಟೆ ಪಲ್ಯ ಅಂತೂ ಸಖತ್ತಾಗಿ ಟೇಸ್ಟಾಗಿತ್ತು. MTR masala powder ಹಾಕಿದ್ವಿ. ಅದರಲ್ಲಿ ಸ್ವಲ್ಪ ಅಳಸಾಗಿ ಸ್ವಲ್ಪ ಸಕ್ಕರೆ ಹಾಕಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಈ ರೀತಿ ಹಾಕಿದ್ವಿ. ಸಖತ್ ಟೇಸ್ಟಿಯಾಗಿತ್ತು. ಒಂದು ಸತಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ, ಯಾಕಂದರೆ ಅಷ್ಟು ಚೆಂದ ಬಂದಿತ್ತು. ಅದನ್ನೆಲ್ಲ ತಿಂದಾದಮೇಲೆ ನಂಗೆ ಸ್ವಲ್ಪ ಆರಾಮಿಲ್ಲಲ್ಲ, ಸೊ ಅದಕ್ಕೋಸ್ಕರ ಚಹಾ ಮಾಡ್ಕೋದು ಬೇಡ ಮತ್ತೆ ಪದೇ ಪದೇ ಅಂಥೇಳಿ ಒಂದು ಸ್ವಲ್ಪ ಒಂದು ಕಪ್ಪಿನಷ್ಟು ಹಾಲು ತೊಗೊಂಡೀನಿ, ಹಾಲು ಕುಡಿಬೇಕು ಅಂತ. ಸೈಡ್ ಬೈ ನಾನು ಒಂದಿಷ್ಟು ಬಿಸಿನೀರನ್ನ ಕಾಸಕ್ಕಿಟ್ಟಿದ್ದೀನಿ, ಬಿಸಿನೀರು ಕುಡ್ಕೋಬೇಕು ಅಂಥೇಳಿ. ಆರಾಮಿದ್ದಿದ್ದಿಲ್ಲಲ್ಲ, ಸೊ ಒಂದು ವಾರ ನಾನು ತಲೆ ಸ್ನಾನ ಮಾಡಿದ್ದಿಲ್ಲ. ಸೊ ಇವತ್ತು ಮಾಡ್ಕೊಂಡೀನಿ ಫ್ರೆಂಡ್ಸ್. ಇವತ್ತು ನಾನು ತಲೆ ಸ್ನಾನ ಮಾಡಿಕೊಂಡೆ. ಅದನ್ನು ಒಣಗಿಸ್ಕೊಳ್ಳೇಬೇಕು, ಯಾಕಂದರೆ ಒಣಗಿಸ್ಕೊಳ್ಳಿಲ್ಲ ಅಂತಂದರೆ ತಲೆನೋವು ಜಾಸ್ತಿ ಆಗುತ್ತೆ, ಮೈಕೈ ನೋವು ಜಾಸ್ತಿ ಆಗುತ್ತೆ. ತಂಪಾದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಡಿಲೆವರಿ ಆದವ್ರಿಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಈಗ ಬ್ಯಾಚುಲರ್ಸ್ ಇರ್ತಾರಲ್ಲ, ಸೊ ಅವರಿಗೆ ಇದೆಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ನಮ್ಮಂಥ ತಾಯಂದಿರಿಗೆ ಈ ರೀತಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಭಾಳ ಅದ. ಅದ್ರ ಸಲುವಾಗಿ ಇದನ್ನು ಶೇರ್ ಮಾಡ್ಕೊಕತ್ತೀನಿ. ಆದಷ್ಟು ಡೆಲಿವರಿ ಟೈಮಲ್ಲಿ ನೀವು ಬಿಸಿ ಬಿಸಿ ಸುಡು ಸುಡು ನೀರನ್ನು ಸ್ನಾನ ಮಾಡಬೇಕು. ಮತ್ತು ಬಿಸಿ ನೀರನ್ನು ಒಂದು ವರ್ಷದವರೆಗೂ ಆರಾಮ್ಸೆ ಕುಡಿಬೇಕು. <clears throat> ಆನಂತರ ಮೈ, ಕೈ ಮತ್ತು ಬೆರಳು, ಬಾಯಿ, ಹಲ್ಲು ಎಲ್ಲವನ್ನು ಆ ಬೆಂಕಿಯಿಂದ ಕಾಸ್ಕೋಬೇಕು. ನಿಜ ಕಾಸ್ಕೊಳ್ಳಿಲ್ಲ ಅಂದರೆ ಈಗ ನಾನೇನು ಸಫರ್ ಮಾಡ್ತಾಯಿದ್ದೇನೆ, ಇದಕ್ಕೆ ಜಾಸ್ತಿ ಸಫರ್ ಮಾಡಬೇಕಾಗ್ತದೆ. ಎಷ್ಟು ಕಾಸ್ಕೋತೀರ, ಎಷ್ಟು ಕೇರ್ ತೊಗೋತೀರ ಡೆಲಿವರಿ ಟೈಮಲ್ಲಿ, ದಯವಿಟ್ಟು ಡೆಲಿವರಿ ಟೈಮಲ್ಲಿ ಸಿಕ್ಕಾಪಟ್ಟೆ ಕೇರ್ ತೊಗೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡ್ರಿ. ಯಾಕಂದ್ರೆ ಮುಂದೊಂದು ದಿನ ನಾವು ಮಕ್ಕಳನ್ನ ಸಾಕಬೇಕಾಗಿರ್ತೈತಿ, ಮಕ್ಕಳನ್ನ ಬೆಳೆಸಬೇಕು, ಆಮೇಲೆ ಮಕ್ಕಳ ಫ್ಯೂಚರ್ನ ನೋಡಬೇಕು. ಅಂಥ ಟೈಮಲ್ಲಿ ನಾವು ಮೆತ್ತಗಾದ್ವಿ, ನರ್ವಸ್ ಆದ್ವಿ ಅಂದರೆ ಮುಂದೆ ಫ್ಯೂಚರ್ ಭಾಳ. ಒಬ್ಬ ತಂದೆ ತಾಯಿಯಾಗಿ ನಾವು ಗಟ್ಟಿಯಾಗಿ ನಿಂತ್ರೇ ಮಕ್ಕಳನ್ನು ಸಾಕ್ಬೋದಲ್ಲ. ನಾವು ಒಂದು ವೇಳೆ ಆರಾಮ ತಪ್ಪಿದರೆ, ನರ್ವಸ್ ಆದರೆ, ನಮಗೆ ಏನಾದರೂ ಆಯಿತಪ್ಪ ಅಂತಂದರೆ ಮಕ್ಕಳನ್ನ ಯಾರೂ ಕೂಡ ನೋಡೋಂಗಿಲ್ಲ. ಮತ್ತು ತಂದೆ ತಾಯಿ ನೋಡಿದ ಹಾಗೆ ಮಕ್ಕಳನ್ನು ಯಾರೂ ಕೂಡ ಪ್ರೀತಿಸಲ್ಲ, ಯಾರೂ ಕೂಡ ನೋಡೋಂಗಿಲ್ಲ. ಯಾಕಂದರೆ ಗೊತ್ತಲ್ಲ ನಿಮಗೆ, ತಂದೆ ತಾಯಿ ಇಲ್ಲ ಅಂದರೆ ಮಕ್ಕಳು ಅನಾಥರೇ ಅವರು ಆ್ಯಕ್ಚುಲಿ. ಹಾಗಾಗಿ ಒಬ್ಬ ತಾಯಿದು ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್ ಪಾತ್ರ ಆಗ್ತದೆ. ನಾವು ತಾಯಂದಿರು ಗಟ್ಟಿಯಾಗಿ ನಿಲ್ಲಬೇಕು ಅಂತಂದರೆ ಡೆಲಿವರಿ ಟೈಮಲ್ಲಿ ಆಗಿರ್ಬೋದು, ಅಷ್ಟೇ ಅಲ್ಲದೆ ಬಾಕಿ ಟೈಮಲ್ಲೂ ನಮ್ಮ ಒಂದು ಹೆಲ್ತ್ ಪ್ರಾಬ್ಲಮ್ನ ನಾವು ನೋಡ್ಕೋಬೇಕಾಗ್ತದೆ. ಟೈಮ್ ಟು ಟೈಮ್ ಊಟ ಮಾಡೋದಾಗಿರ್ಬೋದು, ಜಾಸ್ತಿ ನೀರು ಕುಡಿಯೋದಾಗಿರ್ಬೋದು, ಇದನ್ನೆಲ್ಲ ಮಾಡಬೇಕು. ಯಾಕಂದರೆ ಬಾಡಿ ಪೇನ್ ಆಗಕ್ಕೆ ಶುರು ಆಗ್ತದೆ, ಮತ್ತು ಹಿಂಬಡ ನೋವು, ಈ ರೀತಿ ಕಾಲು ನೋವು, ಮೊಣ್ಕಾಲು ನೋವು ಎಲ್ಲನೂ ಬರುತ್ತೆ. ಅದಕ್ಕೆ ದಯವಿಟ್ಟು ಡೆಲಿವರಿ ಟೈಮಲ್ಲಿ ನೀವು ಜಾಸ್ತಿ ಕಾಸ್ಕೋರಿ, ನೀರು ಕುಡೀರಿ, ಪ್ರತಿಯೊಂದು ಪಾರ್ಟನ್ನು ಬೆಂಕಿಯಿಂದ ಕಾಸ್ಕೋರಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಮತ್ತು ನಾನು ಕಾಸ್ಕೊಂಡಿಲ್ಲ ಅಂತ ನೀವು ಕೇಳ್ಬೋದು. ನನ್ನ ಡೆಲಿವರಿ ಭಾಳ ಚಲೋ ಆಗ್ಯದ. ನಾನು ಸಿಕ್ಕಾಪಟ್ಟೆ ಕಾಸ್ಕೊಂಡೀನಿ, ಆರಾಮ್ಸೆ ಬಿಸಿನೀರು, ಭಾಳನೇ ಸುಡು ಸುಡು ನೀರು ಸ್ನಾನ ಮಾಡೋದಾಗಿರ್ಬೋದು, ಕಾಸ್ಕೊಳ್ಳೋದಾಗಿರ್ಬೋದು, ಬಿಸಿ ನೀರನ್ನು ಒಂದು ವರ್ಷದವರೆಗೂ ನಾನು ಆರಾಮ್ಸೆ ಕುಡ್ದೀನಿ. ಬಟ್ ಅದರ್ವೈಸ್ ನನಗೆ ಕೆಲವೊಂದು ಪ್ರಾಬ್ಲಮ್ ಆಗ್ತವೆ. ಯಾಕಂತಂದರೆ ನಾನು ಚೆಂದಾಗಿ ಊಟ ಮಾಡೋದಿಲ್ಲಲ್ಲ, ಸೊ ಊಟ ಕಡಿಮೆ ಮಾಡೋದ್ರಿಂದ ನನ್ನ ಒಂದು ವಿಟಮಿನ್ ಕ್ಯಾಲ್ಸಿಯಂ ಕಡಿಮೆ ಆದದ್ರಿಂದ ನನಗೆ ಹೆಲ್ತ್ ಇಶ್ಯೂಸ್ ಆಗ್ತೈತಿ. ಸೊ ಅದನ್ನು ಒಂದು ವಿಚಾರ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಸೊ ಶೇರ್ ಮಾಡಿಕೊಂಡೆ. ಕೂದಲನ್ನ ಒಣಗ್ಸಾಕತ್ತೀನಿ, ಯಾಕಂತಂದರೆ ಸೊ ನಿಮ್ಗೆ ಹೇಳಿದ್ನಲ್ಲ, ತಲೆ ಹಸಿ ಆಗಿತ್ತಪ್ಪ ಅಂತಂದರೆ ತಲೆನೋವು ಇನ್ನೂ ಜಾಸ್ತಿ ಆಗ್ತದೆ. ಇಮಿಡಿಯೇಟ್ಲಿ ನಾನು ತೊಳ್ಕೊಳ್ಳೇಬೇಕಿತ್ತು, ಒಂದು ವಾರ ತೊಳೆದಿದ್ದಿಲ್ಲ, ಅದಕ್ಕೋಸ್ಕರ ತೊಳ್ಕೊಂಡೆ. ತೊಳ್ಕೊಂಡಾದಮೇಲೆ ನೀಟಾಗಿ ಗಾಳಿಗೆ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಗೋ ಹಿಂಗೋ ಮಾಡಿ ಒಣಗಿಸ್ಕೊಂಡೆ. ಮತ್ತು ಕೋಂಬಿಂಗ್ ಕೂಡ ಮಾಡ್ಕೋತಿದ್ದೆ ನಾನು, ನೀಟಾಗಿ ಕೋಂಬಿಂಗ್ ಮಾಡಿಕೊಂಡೆ. ಯಾಕಂದರೆ ಗಂಟಾಗುತ್ತಲ್ಲ, ಆಲ್ರೆಡಿ ಸಿಕ್ಕಾಪಟ್ಟೆ ಕೂದಲು ಇವತ್ತು ಹರಿದು ತೋರಿಸ್ತೀನಿ ಕೊನೆಯಲ್ಲಿ ನಿಮಗೆ ಹೆಂಗೆ ಹೆಂಗೆ ಏನೇನಾಯಿತು ಅಂಥೇಳಿ. 4-5 ದಿನ ಜ್ವರ ಬಂದಿದ್ವಲ್ಲ, ಸೊ ಅದಕ್ಕೋಸ್ಕರ ಮುಖ ಫುಲ್ ಡಲ್ ಆಗಿಬಿಟ್ಟೈತಿ, ಮತ್ತು ಕಲರ್ ಕೂಡ ಡಲ್ ಆಗಿಬಿಟ್ಟೈತಿ. ಮತ್ತು ಮನೆ ನೋಡ್ತಿರ್ಬೋದು, ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಬಿದ್ದೋಗ್ಬಿಟ್ಟಿದಾವೆ. ಸೊ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಅಂತೀನಿ, ಆಗ್ತಿಲ್ಲ. ಬಟ್ ಇರಲಿ ಹೋಗಲಿ ಬಿಡು ಅಂತ ಬಿಟ್ಟಿದ್ದೀನಿ. ಈಗಂತೂ ಸ್ಕೂಲ್ ವರ್ಕ್ ಜಾಸ್ತಿ ಆಗಿಬಿಟ್ಟೈತಿ, ಯಾಕಂದರೆ ಎಕ್ಸಾಮ್ಸ್ ಬಂದ್ವಲ್ಲ, PT 1, PT 2, SA 1 ಈ ರೀತಿ ಎಕ್ಸಾಮ್ಸ್ ಬಂದಾವ. ಸೊ ಅದನ್ನು ಫೈಲ್ ಸಬ್ಮಿಟ್ ಮಾಡಬೇಕು, ಮತ್ತು ಕ್ವಶನ್ ಪೇಪರ್ಸ್ ತೆಗಿಬೇಕು, ಮತ್ತು topper list, subject topper list, ಇದು ಈ ಥರ ಎಲ್ಲನೂ ಕೆಲಸಗಳನ್ನು ಮಾಡ್ಕೋಬೇಕಲ್ಲ. ಸೊ ಕೆಲವೊಂದು ಸ್ಕೂಲಲ್ಲಿ ಮಾಡ್ಕೋತೀನಿ, ಕೆಲವೊಂದು ಮನೆ ಒಳಗೆ ಮಾಡಲೇಬೇಕಾಗ್ತದೆ.
ಹರಿದಿತ್ತು.
ಸ್ಕೂಲ್ ಅವರಲ್ಲಿ ಟೈಮ್ ಸಾಲಂಗಿಲ್ಲ, ಹಾಗಾಗಿ ಮನೇಲಿ ಮಾಡ್ಕೋತೀನಿ. ಮನೆಯಲ್ಲಿರೋ ಕೆಲಸನ ಸೈಡಿಗಿಟ್ಟು ಇಂಪಾರ್ಟೆಂಟ್ ಅಷ್ಟೇ ಮಾಡಿಕೊಂಡು ಈ ಸ್ಕೂಲ್ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ.
ಉಂಗುರ, ಉ ಊಟ, ಇ ಈಶ್ವರ, ಅ ಅರಸ, ಅ ಆನೆ, ಆನೆ ಚಿತ್ರ.
ಈ ರೀತಿ ಸಾಕಷ್ಟು ಕೆಲಸಗಳು ಸ್ಕೂಲ್ ಕೆಲಸ ಇರ್ತಾವೆ.
ಇದ್ಯಾಕೆ ಹಿಂಗೆ ಮಾಡಿ?
ಸ್ಕೂಲ್ ಕೆಲಸ ಅಂದರೆ ಸಾಮಾನ್ಯ ಅಲ್ಲ, ಅಲ್ಲೇನೂ ಸಿಕ್ಕಾಪಟ್ಟೆ ನಮ್ಮ ತಲೆ ಓಡಿಸ್ಬೇಕಾಗತ್ತೆ.
ಕಲರ್ ಹ್ಞೂ.
ಹಾಗಾಗಿನೇ ನನಗೆ ಸ್ವಲ್ಪ ಅಂದರೆ ಹೆವಿ ವರ್ಕ್ ಅಂತ ಅನಿಸ್ತೋ ಏನೋ ಗೊತ್ತಿಲ್ಲ, ಜ್ವರ ಬಂದುಬಿಟ್ಟು ತಲೆನೋವು, ಮೈಕೈ ನೋವು ಈ ರೀತಿ ಎಲ್ಲ ಆಗ್ತಿತ್ತು.
ಇದನ್ನ ಬರೀತಿ ಫಸ್ಟ್.
ಇಷ್ಟರಲ್ಲೇ ನಾವು ಟೈಮ್ ವೇಟ್ ಮಾಡ್ತಾಯಿದ್ವಿ ಆ್ಯಕ್ಚುಲಿ, ನೀರು ಬರ್ತಾವೇನೋ ಅಂಥೇಳಿ. ಅಷ್ಟರಲ್ಲೇ ನೀರು ಬಿಟ್ಬಿಟ್ರು. ಇವತ್ತು ನಾವು ದೇವ್ರಿಗೆ ಹೋಗಬೇಕಿತ್ತು. ಇವತ್ತು ಸೋಮವಾರ ಅಲ್ಲ, ಮತ್ತು ಯಂಕಂಚಿ ದೌಲ್ ಮಲ್ಲಿಕ್ ನಮ್ಮ ಊರ ಸೈಡ್ ಐತಿ. ಸೊ ಅಲ್ಲಿ ಹೋಗಬೇಕಿತ್ತು. ಈ ಕಡೆ ನಮ್ಮೂರ ಸೈಡ್ ಯಾರಾದರೂ ಈ ವ್ಲಾಗನ್ನು ನೋಡ್ತಿದ್ರೆ ಅವ್ರಿಗೆ ಗೊತ್ತಿರ್ತದೆ ಯಂಕಂಚಿ ದೌಲ್ ಮಲ್ಲಿಕ್ ಎಲ್ಲೈತಿ ಅಂತೇಳಿ. ಅಂದರೆ ಬಿಜಾಪುರ ಸೈಡ್ ಯಾರಾದರೂ ಇದ್ದರೆ ಈ ವ್ಲಾಗನ್ನು ನೋಡ್ತಿದ್ರೆ ಅವ್ರಿಗೆ ಗೊತ್ತಿರ್ತದೆ ಯಂಕಂಚಿ ದೌಲ್ ಮಲ್ಲಿಕ್ ಎಲ್ಲಿ ಬರ್ತದೆ, ಯಂಕಂಚಿ ಊರು ಎಲ್ಲಿ ಬರ್ತದೆ ಅನ್ನೋದು ಅವರಿಗೆಲ್ಲ ಗೊತ್ತಿರ್ತೈತಿ. ಸೊ ಅಲ್ಲಿ ಹೋಗಬೇಕಿತ್ತು. ಸೊ ಸೋಮವಾರ ಇತ್ತಲ್ಲ, ಸೊ ಆ ದೇವರ ವಾರ ಸೋಮವಾರ, ಇವತ್ತು ಹೆಂಗೋ ಹಾಲಿಡೇ ಇತ್ತಲ್ಲ, ಸೊ ಅದಕ್ಕೋಸ್ಕರ ಹೋಗಬೇಕು. ಮತ್ತು ನೀರಿಗೆಲ್ಲ ತುಂಬಿಟ್ಟು ಹೋಗಬೇಕು ಅಂಥೇಳಿ ಕಾಯ್ತಿದ್ವಿ. ನೀರು ಕೊನೆಗೂ ಬಂದೇ ಬಿಟ್ವು. ನೀರು ಬಂದರೆ ಸಾಕು, ಎಲ್ಲ ಕ್ಲೀನ್ ಆಗುತ್ತೆ. ಮತ್ತು ಗಾಡಿ ಕೂಡ ಕ್ಲೀನಾಗಿ ತೊಳ್ಕೊಂಡ್ರು ಇವರು.
ಅದೊಂದು ಮುಸ್ರಿ ನಿನ್ನೆ ನೆನಪು.
ದೇವ್ರಿಗೂ ಹೋಗಬೇಕು ಅಂತ ಮತ್ತೆ ರೆಡಿ ಆಗಕ್ಕೆ ನಿಂತೆ. ಇವತ್ತು ತಲೆ ಸ್ನಾನ ಮಾಡ್ಕೊಂಡಿದ್ನಲ್ಲ, ಹಾಗೆ ಜಡೆ ಹಾಕಬೇಕು ಅಂತ ಆಸೆ ಆಯಿತು. ಇವತ್ತು ಬಹಳ ದಿನದ ಮೇಲೆ ಜಡೆ ಹಾಕೀನಿ, ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಜಾಸ್ತಿ ನಾನು ಜಡೆ ಹಾಕ್ಲಿಕ್ಕೆ ಹೋಗಂಗಿಲ್ಲ, ಯಾಕಂತಂದರೆ ನನಗೆ ಕಂಫರ್ಟೇಬಲ್ ಅಂತ ಅನ್ಸಂಗಿಲ್ಲ. ಭಾಳ ಹೊತ್ತನ ಆಗ್ತೈತಿ, ಸ್ವಲ್ಪ ಕೈನೂ ಪೇನ್ ಬರ್ತಾವೆ. ಕೂದಲ ಉದ್ದಾಗಿರೋದ್ರಿಂದ ನನಗೆ ಜಡೆ ಹಾಕೋಕೆ ಸ್ವಲ್ಪ ತ್ರಾಸಾಗ್ತದೆ. ಸೊ ಅದಕ್ಕೋಸ್ಕರ ಫೈನಲಿ ರೆಡಿ ಆದ್ನಿ. ಸ್ವಲ್ಪ ಮುಖ ಡಲ್ ಆಗಿದ್ದರಿಂದ ಕಲರ್ ಕೂಡ ಡಿಮ್ ಆಗ್ಯದ. ಏನೋ ಒಂದು ರೆಡಿ ಆದೆ. ಈ ರೀತಿ ರೆಡಿ ಆದ್ರೆ ಮಾತ್ರ ನನಗೆ ಮನಸ್ಸಾಗ್ತದೆ ಎಲ್ಲರೂ ಹೋಗ್ಲಿಕ್ಕೆ. ಸಿಂಪಲಾಗಿ ಏನಿರೋದಪ್ಪ, ಸೊ ಈ ಇರೋದು ಒಂದೇ ಜೀವನ, ಜಮ್ ಅಂತ ರೆಡಿ ಆಗೋದು ಅಷ್ಟೇ ನನಗಿಷ್ಟ. ರೆಡಿ ಆಗೋದಂದರೆ ಇಷ್ಟ. ಸೊ ಎಷ್ಟೇ ಆರಾಮ ತಪ್ಪಲಿ, ನನಗೆ ಎಷ್ಟೇ ಮೂಡ್ ಖರಾಬ್ ಆಗಲಿ, ನಾನು ಈ ರೀತಿ ರೆಡಿ ಆಗ್ತೀನಿ. ಸೊ ನನ್ನ ಒಂದು ಮೂಡು ಖುಷಿ ಖುಷಿಯಾಗಿ ಇಟ್ಕೋತೀನಿ. ನನಗೆ ಎಷ್ಟೇ ಆರಾಮ ಇಲ್ಲ ಅಂದ್ರೂ ತೋರಿಸ್ಕೊಡೋಂಗಿಲ್ಲ. ಎಷ್ಟೇ ನನ್ನ ಮನಸ್ಸಿಗೆ ಏನೋ ಪ್ರಾಬ್ಲಮ್ ಇದ್ರೂ ಯಾರ ಹತ್ರನೂ ತೋರಿಸ್ಕೊಡಲ್ಲ, ಯಾವಾಗಲೂ ನಕ್ಕೊತಾನೆ ಇರ್ತೀನಿ. ಅದೇ ನನಗೆ ಇಷ್ಟ ಆಗುತ್ತೆ.
ಇವಾಗ ನನಗೇನೋ ಪ್ರಾಬ್ಲಮ್ ಐತಿ ಅಂಥೇಳಿ ಮುಖ ಸಪ್ಪಗೆ ಮಾಡ್ಕೊಳ್ಳೋದು ಹಾಗೇನೂ ಇಲ್ಲ. ಭಾಳನೇ ತ್ರಾಸಾದ್ರೆ ಆಟೋಮೆಟಿಕ್ಕಾಗಿ ನನ್ನ ಫೇಸ್ ಡಲ್ ಆಗುತ್ತೆ. ಆವಾಗ ಮುಂದ್ಗಡೆ ಇರೋ ವ್ಯಕ್ತಿನೇ ನನಗೆ ಹೇಳ್ತಾರೆ ಏನು ಪ್ರಾಬ್ಲಮ್ ಅಂತ, ಅವರಾಗೆ ಕೇಳ್ತಾರೆ. ಸೊ ಈಗ ಗುಡಿ ಹತ್ತಿರ ಬಂದ್ವಿ. ಇವರು ಪೆಟ್ರೋಲ್ ಖಾಲಿ ಆಗಿತ್ತು, ಸೊ ಪೆಟ್ರೋಲ್ ಕೂಡ ಹಾಕ್ಕೊಂಡ್ರು. ಹಾಕ್ಕೊಂಡು ಗುಡಿ ಕಡೆ ಬಂದ್ವಿ. ಇಲ್ಲಿ ಒಂದೆರಡು ಕಾಯಿ ಜೋಡಿಕಾಯಿನ ಒಡೆಸ್ಕೋಬೇಕಾಗ್ತದೆ. ಹಾಗಾಗಿ ಜೋಡಿಕಾಯಿ ಒಂದಿಷ್ಟು ಹೂಗಳು ಕೊಟ್ಟರು. ಆಲ್ಮೋಸ್ಟ್ ಎಲ್ಲ ಗುಡಿ ಕಡೆ ಹೋದಲ್ಲಿ ಕಾಯಿ ಎಲ್ಲಿ ತೊಗೋತೀವಲ್ಲ, ಸೊ ಅಲ್ಲಿನೇ ಚಪ್ಪಲ್ ಬಿಡೋ ಚಾನ್ಸ್ ಇರ್ತದೆ. ಏನೋ ಗೊತ್ತಿಲ್ಲ, ನಿಮ್ಮ ಕಡೆ ಎಲ್ಲ ಹಾಗೆ ಏನೋ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಕಾಯಿ ಎಲ್ಲಿ ತೊಗೋತೀವಲ್ಲ, ಸೊ ಅಲ್ಲೇ ಒಂದು ಚಪ್ಪಲ್ ಸೇಫ್ಟಿ ಇರ್ತಾವೆ, ಸೊ ಅಲ್ಲೇ ಚಪ್ಪಲ್ ಬಿಟ್ವಿ. ಈಗ ಹೋಗ್ತಿದ್ವಿ, ತೋರಿಸ್ತೀನಿ ನೋಡಿ ಒಂದು ಸ್ವಲ್ಪ ಗುಡಿನ. ಇಷ್ಟು ಇಷ್ಟು ದೂರ ನಡ್ಕೊಂಡು ಹೋಗ್ಬೇಕೀಗ ಒಳಗಡೆ. ನಮ್ಮ ಗಾಡಿಯಲ್ಲಿ ಒಳಗೆ ಬರುತ್ತೋ ಇಲ್ಲೋ ಡೌಟ್ ಇತ್ತು, ಸೊ ಬರ್ತಿಲ್ಲ ಕೇಳಿಕೊಂಡು ಆ ಕಡೆ ಒಳಗಡೆ ಗಾಡಿ ನಿಂದ್ರಿಸ್ಲಿಕ್ಕೆ ಅಂಥೇಳಿ ಹಿಂದ್ಗಡೆಯಿಂದ ಗಾಡಿ ತರಲಿಕ್ಕೆ ಅಂತ ಹೋದ್ರು ಇವರು.
ಹಾಂ, ಇಲ್ಲ ಬೈಕ್ ಅದ.
ನಾನು ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೆ. ದೌಲ್ ಮಲಿಕ್ ಗುಡಿ ಒಳಗೆ ಇದು ಎಂಟ್ರೆನ್ಸಿಗೆ ಈ ರೀತಿ ಕುದುರೆ ಸಿಗುತ್ತಲ್ಲ, ಈ ಕುದುರೆ ನನಗೆ ಭಾಳ ಇಷ್ಟ ಆಗ್ತದೆ. ಗೊತ್ತಿಲ್ಲ, ಈ ಒಂದು ಕುದುರೆನ ನಾನು ಪೂಜಿಸ್ತೀನಿ ಮತ್ತು ಆರಾಧಿಸ್ತೀನಿ. ನನ್ನ ಕಷ್ಟ ಏನೇ ಇದ್ದರೂ ಆ ಒಂದು ಕುದುರೆ ಅಂದರೆ ದೌಲ್ ಮಲಿಕ್ ದೇವರಿಗೆ ನಾನು ನೆನೆಸ್ತೀನಿ. ನನಗೇನೋ ಒಂದು ರೀತಿ ಹ್ಯಾಪಿ ಫೀಲ್ ಆಗ್ತದೆ. ತುಂಬ ದಿನ ಆಯಿತು ಬಂದಿದ್ದಿಲ್ಲ. ಸೊ ನನಗೆ ಹೆಲ್ತ್ ಇಶ್ಯೂಸ್ ಭಾಳ ಆಗ್ಲಿಕ್ಕತ್ತು. ನನ್ನ ಮಗನಿಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ದೇವ್ರಿಗೆ ಬಂದೆ. ಫೈನಲಿ ದೇವ್ರಿಗೆ ಬಂದು ದರ್ಶನ ತಗೊಂಡೆ. ಇನ್ಮೇಲಿಂದ ನನಗೆ ಅದು ಯಾವುದೂ ಆಗೋದಿಲ್ಲ. ಆಮೇಲೆ ಹ್ಯಾಪಿಯಾಗಿ, ಆಮೇಲೆ ಹೆಲ್ದಿಯಾಗಿ ಇರ್ತೀನಿ. ನನಗೆ ಅಂದ್ಕೊಂಡಿದ್ದ ಕೆಲಸಗಳು ಎಲ್ಲ ಏನೇನು ಪೆಂಡಿಂಗ್ ಅದಾವಲ್ಲ, ಸೊ ಎಲ್ಲನೂ ಕ್ಲಿಯರ್ ಆಗ್ತಾವೆ ಅಂತ ಅಂದ್ಕೊಂಡೆ. ಸೊ ಬಂದ್ವಿ. ಹೊರಗಡೆ ಬಂದ ತಕ್ಷಣ ಇವ್ರಿಗೂ ಗೊತ್ತೇ ಐತಲ್ಲ, ಸೊ ಹೊರಗಡೆ ಬಂದರೆ ಮುಗೀತು. ಮಗ ಮತ್ತು ಇವ್ರಿಗೆ ಕೂಲ್ ಡ್ರಿಂಕ್ಸು ಏನೋ ಕೋಲ್ಡು ಕೋಲ್ಡು ಕುಡಿಬೇಕು ಅಂತ ಅನ್ನಿಸ್ತು. ಅಲ್ಲಿ ಅಂಗಡಿ ಕಡೆ ಹೋಗಿದ್ದಾರೆ, ಬಟ್ ಅಲ್ಲಿ ಸಿಕ್ತು, ಬಟ್ ಕೋಲ್ಡ್ ಇದ್ದಿದ್ದಿಲ್ಲ ಅಂತ ವಾಪಸ್ ಬಂದರು. ವಾಪಸ್ ಬಂದಾದಮೇಲೆ ಜೆರಾಕ್ಸ್ ಅಂಗಡಿಗೆ ಹೋಗಿದ್ವಿ. ನಾ ಹೇಳಿದ್ನಲ್ಲ ಪ್ರಾಜೆಕ್ಟ್ ನನ್ನ ಒಂದು ಟಾಪರ್ ಲಿಸ್ಟಿಗೆ ಬೇಕಾಗಿತ್ತು ಅಂಥೇಳಿ. ಈ ರೀತಿ ಒಂದು ಜೆರಾಕ್ಸನ್ನು ನಾನು ಪ್ರಿಂಟ್ ತಕ್ಕೊಂಡೆ. ಈ ರೀತಿ ನಾನು ಪ್ರಿಂಟ್ ತಕ್ಕೊಂಡು ಟಾಪರ್ ಲಿಸ್ಟ್ ಮತ್ತು ಸಬ್ಜೆಕ್ಟ್ ಟಾಪರ್ ಲಿಸ್ಟಿಗೆ ಅಂಟಿಸಿ ಏನೋ ಒಂದು ರೀತಿ ಚಾರ್ಟ್ ರೆಡಿ ಮಾಡಬೇಕು ಮಸ್ತಾಗಿ ಅಂಥೇಳಿ. ಮತ್ತು ಇನ್ನೊಂದು, ಗಾಡೀಲಿ ಬಂದಮೇಲೆ ನನ್ನ ಕೂದಲ ಎಲ್ಲ ಇಷ್ಟು ತೊಡಕಾಗಿದ್ವಲ್ಲ, ಸಿಕ್ಕಾಪಟ್ಟೆ ತೊಡಕು.
ಆ ಕೂದಲು ತೊಡಕಾಗಬಾರ್ದು ಅಂಥೇಳಿ ನಾನು ಜಡೇನ ಹಾಕ್ಕೊಂಡಿದ್ನಿ. ಬಟ್ ನನಗೆ ಐಡಿಯಾನೇ ಬರಲಿಲ್ಲ. ಫ್ರಂಟ್ ಹೇರ್ಸು ಶಾರ್ಟ್ ಅದಾವಲ್ಲ, ಸೊ ಸೈಡ್ ಕಟ್ ಐತಲ್ಲ, ಸೊ ಅದು ಕೂಡ ಗಾಳಿಗೆ ಹಾರಿ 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 ಗಂಟಾಗಿ ಒಂದು ರೀತಿ ಪೂರಾ ಗಂಟಾಗಿದ್ದವು. ಆ ಮುಂದಿನ ಗಂಟು ನನಗೆ ಉಚ್ಚಕ್ಕೆ ಬರ್ತಿದ್ದಿಲ್ಲ, ಪೂರಾ ಕಟ್ಟಾಗಿ ಹರಿದ್ಬಿಟ್ಟು. ಇನ್ನು ಮುಂದೆ ಗಾಡಿ ಮೇಲೆ ಹೋಗೋದಾದರೆ ಮುಂದ್ಗಡೆ ಇದ್ದದ್ದು ಕೂದಲಿಗೂ ಕೂಡ ಕ್ಲಿಪ್ ಹಾಕೋಬೇಕು ಅಂತ ಅನ್ನಿಸ್ಬಿಡ್ತು.
ಹಾಗೆ ಈವ್ನಿಂಗ್ ಆಯ್ತಲ್ಲ, ಸೊ ಕೆಲವೊಂದು ಕೆಲಸಗಳನ್ನು ಮಾಡಿಕೊಂಡೆ. ಅದಾದಮೇಲೆ ರಾತ್ರಿ ಊಟಕ್ಕೆ ಅಂತೇಳಿ ಮಸಾಲೆ ರೈಸ್ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದಿಷ್ಟು ಚಪಾತಿ ಮತ್ತು ನೋಡಬೇಕು, ಒಂದು ಎಗ್ ಆಮ್ಲೆಟ್ ಹಾಕ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡೀವಿ. ಸ್ವಲ್ಪ ಹೆಲ್ದಿ ಇರುತ್ತೆ ಮತ್ತು ಕಾವಲ್ಲ, ಹೀಗಾಗಿ ನನಗೂ ಕೂಡ ಕೋಲ್ಡ್ ಆಗಿದೆ, ಅದ್ರ ಸಲುವಾಗಿ ತತ್ತಿ ತಿನ್ನಬೇಕು ಅಂತ ಅನಿಸಿದೆ. ನೋಡೋಣ ಏನೇನಾಗುತ್ತೆ ಗೊತ್ತಿಲ್ಲ, ಬಟ್ ಮಸಾಲೆ ರೈಸ್ ಅಂತೂ ಫಿಕ್ಸು. ಫ್ರೆಂಡ್ಸ್, ಹಾರ್ಟ್ಲಿ ಕೇಳ್ತಾ ಇದ್ದೀನಿ, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಆರಾಮಾಗಿರಿ, ನಗ್ನಗ್ತಾ ಇರಿ. ಏನೇ ಪ್ರಾಬ್ಲಮ್ಸ್ ಇದ್ದರೂ ಸಾಲ್ವ್ ಆಗ್ತಾವ, ದುಡುಕಬೇಡಿ ಅಂತ ಹೇಳ್ತೀನಿ. ಮತ್ತು ಕಷ್ಟ ಇರಲಿ ಸುಖ ಇರಲಿ, ಆರಾಮಿರಲಿ ಇರದೇ ಇರಲಿ, ಹ್ಯಾಪಿಯಾಗಿರಿ. ಮನ್ಷ್ಯಾಗ ಬರಲಾರ್ದೇನು ಮರಕ್ಕೆ ಬರುತ್ತೆ, ಹೌದಲ್ಲ? ಮನುಷ್ಯಗೆ ತಾನೇ ಬರೋದು. ಆರಾಮ್ ತಪ್ಪಿದ್ರೂ ಅಷ್ಟೇ, ಕಷ್ಟ ಬಂದರೂ ಅಷ್ಟೇ, ಮನುಷ್ಯಗೆ ತಾನೇ ಬರೋದು. ಹಾಗಂತ ನಾವು ಮನಸ್ಸಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ಈ ಜೀವನನ ಫೇಸ್ ಮಾಡಬೇಕಾಗ್ತದೆ. Thank you for watching. Take care. Bye bye.